ಮಣ್ಣಿದು ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನತೆ ಸಾರಿದ ಮಣ್ಣು ಕನ್ನಡತಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನತೆ ಸಾರಿದ ಮಣ್ಣು ಕನ್ನಡತಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ಕನ್ನಡ ಕವಿಗಳ ಸಾಲುಗಳೇ ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯಿ ನಿನಗೆ ಸಿಂಧೂರವು, ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆಯ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಳ ಕಾಲ್ಗೆ ಗಪ್ಪುಗೆಯು, ಮಲೆನಾಡ ಹಸಿರ ಸಿರಿ ನಿನ್ನ ಒಡಗೆ ಒಡವೆಗಳು, ಶಿಲ್ಪಿಗಳ ಶಿಲ್ಪಕಲೆ ಮಾತೆ ನಿನಗೆ ಒಡವೆಗಳು. ಕ್ಷಮಿಸುವ ಮನುಜನೇ ಕನ್ನಡ ಮಣ್ಣಲಿ, ಸ್ವರ್ಗವ ಕಾಣುವೆ ನನ್ನ ಈ ಮಣ್ಣಲಿ, ಪುಣ್ಯದ ಮಣ್ಣಲಿ, ನನ್ನ ಮಣ್ಣಿದು ನನ್ನ ಮಣ್ಣು. ಓ ಸುಂದರ ಅರಣ್ಯದ ಮಗಳು ಕನ್ನಡಾಂಬೆಯ ಕೇಶಗಳು, ನೇಗಿಲ ಯೋಗಿಯ ಬೆಳೆಯಲ್ಲ ಅವಳ ಮುಡಿಗೆ ಕುಸುಮಗಳು, ಹರಿಯುವ ನದಿಯ ನೀರೆಲ್ಲ ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲ ತುಂಬಿದ ನಗೆಯ ನರ್ತನವು, ಈ ನಾಡ ಶ್ರೀಗಂಧ ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ ಮಾಲೆ ಜುಮುಕಿ ಮೂಗುತಿಯು, ಇದ್ದರೆ ಬದುಕು ನೀ ನನ್ನ ಈ ಮಣ್ಣಲಿ, ಮಡಿದರೂ ಹೆಮ್ಮೆಯ ಕನ್ನಡ ಮಣ್ಣಲಿ, ಧರ್ಮದ ತವರಲಿ. ಕನ್ನಡ ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು, ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ ಮರಣ ಹೊಂದಿದರು. ನೆಲಜಲ ರಕ್ಷಣೆ ಕಾರ್ಯಕತೆ ಹಗಲಿರುಳೆನ್ನದೆ ಶ್ರಮಿಸಿದರು, ಲಾಠಿ ಬೂಟಿನ ಒದೆ ತಿಂದು ಶತ್ರುಗಳೆದೆಯ ಮೆಟ್ಟಿದರು, ಉಪವಾಸ ಸೆರೆವಾಸ ಎದೆಗುನ್ನದೆ ಮುನ್ನುಗ್ಗಿದರು, ಅವಮಾನದ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ ಉಳಿದರು ಕನ್ನಡ, ಎದೆಯಲೇ ಸೀಳು ನೀ ಹರಿಯುವುದು ಕನ್ನಡ, ಬೋರ್ಗರೆವುದು ಕನ್ನಡ. ನನ್ನ ಮಣ್ಣಿದು ನನ್ನ ಮಣ್ಣಿದು ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸ ಮಣ್ಣು, ವಿಶ್ವಮಾತೆಯ ಸಾರಿದ ಮಣ್ಣು ಕನ್ನಡತಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ.